ಪ್ರೀತಿಯಿಂದ ಆರೋಗ್ಯಕರವಾದ ಸಮಾಜಕ್ಕಾಗಿ ಆರೋಗ್ಯಕರವಾದ ಸೇವೆಯನ್ನು ಸಲ್ಲಿಸುತ್ತಿರುವ ಎಲ್ಲ ವೈದ್ಯ ದೇವರುಗಳಿಗೆ ವೈದ್ಯ ದಿನದ ವಿಶೇಷ ಶುಭಾಶಯಗಳು. ರಚನೆ ಶ್ರೀದೇವಿ, ಉಪನ್ಯಾಸಕರು, ತುಮಕೂರು. ಲಕ್ಷಾಂತರ ರೋಗಿಗಳಿಗೆ ಲಕ್ಷಾಂತರ ಚಿಕಿತ್ಸೆ ನೀಡಿ ಜನರ ಜೀವ ಉಳಿಸಿ ಆರೋಗ್ಯ ಕಾಪಾಡುವ ವೈದ್ಯ ದೇವರುಗಳಿಗೆ ಲಕ್ಷಾಂತರ ವಂದನೆಗಳು. ವೈದ್ಯ ದಿನದ ವಿಶೇಷ ಶುಭಾಶಯಗಳು ನಿಮ್ಮೆಲ್ಲರಿಗೆ. ನಿಮ್ಮ ನಿಸ್ವಾರ್ಥ ಸೇವೆ, ಅಚಲ ಬದ್ಧತೆ, ಹಗಲಿರುಳೆನ್ನದೆ ದಣಿವರಿಯದೆ ಸೇವೆಗೈಯುವ ನಿಮಗೆ ನಮ್ಮೆಲ್ಲರದೊಂದು ಪ್ರೀತಿಯ ನಮನ. ವೈದ್ಯರೆಂಬುದು ಕೇವಲ ವೃತ್ತಿಯಲ್ಲ, ಕರುಣೆ ತೋರುವ ದೇವರು ನೀವು. ಬಡವ ಬಲ್ಲಿದನೆನ್ನದೆ ಮನದಲ್ಲಿ ಸಮಭಾವ ತುಂಬಿ ಕಣ್ಣಲ್ಲಿ ಕರುಣೆ ಇಟ್ಟು ನೋಡುವವರು ನೀವು. ಸಾವಿರ ಕತೆಗಳು, ಅಸಂಖ್ಯಾತ ಮುಖಗಳು, ಪ್ರತಿ ರೋಗಿಯ ನೋವಿಗೆ ಸ್ಪಂದಿಸುವ ಹೃದಯವಂತರು ನೀವು. ಪ್ರತಿ ರೋಗಿಯ ನೋವಿಗೆ ಸಾಂತ್ವನದ ಪ್ರೀತಿಯ ಮಾತನಾಡಿ ಚಿಕಿತ್ಸೆ ನೀಡಿ ಹೊಸ ಬದುಕನ್ನು ಕೊಡುವಿರಿ. ನಿಮ್ಮಗಳ ದಣಿವ ನುಂಗಿ, ನೋವ ನುಂಗಿ ನಲಿವ ನೀಡುವ ಈ ಸಮಾಜದ ಆರೋಗ್ಯ ನೀಡುವ ದೀಪಗಳು ನೀವು. ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದಿಂದ ಹೊಸ ಹೊಸ ಸಮಸ್ಯೆಗಳಿಗೆ ಹೊಸ ಹೊಸ ಜ್ಞಾನವನ್ನು ಕಲಿತು ಹೊಸ ಹೊಸ ಚಿಕಿತ್ಸೆಯನ್ನು ನೀಡುತ್ತಾ ಆಧುನಿಕ ಸಮಾಜದ ಆರೋಗ್ಯವನ್ನು ಕಾಪಾಡುವಂತಹ ಮಾನವತಾವಾದಿಗಳು ನೀವು. ಗಡಿ ಮೀರಿ, ಭಾಷೆ ಮೀರಿ ನಗು ತರುವ ದೇವರುಗಳು ನೀವು. ಸೇವಾ ಮನೋಭಾವದಿಂದ ಆರೋಗ್ಯಕರ ಸಮಾಜಕ್ಕೆ ಕರುಣೆಯ ತೋರಣವನ್ನು ಕಟ್ಟುವವರು ನೀವು. ಗ್ರಾಮದಿಂದ ನಗರದವರೆಗೆ, ಆಸ್ಪತ್ರೆಯಿಂದ ಯುದ್ಧ ಭೂಮಿಯವರೆಗೆ ಮಾನವನ ಸಂಕಷ್ಟಕ್ಕೆ ಸದಾ ನಗುತ್ತ ನಿಂತವರು ನೀವು. ಎಲ್ಲರ ಆರೋಗ್ಯವನ್ನು ನೀಡುವ, ಕಾಪಾಡುವ ನಿಮಗೆ ಆ ದೇವರು ಆರೋಗ್ಯವನ್ನು ಚೆನ್ನಾಗಿ ಇಟ್ಟಿರಲಿ. ಎಲ್ಲರ ಪ್ರೀತಿ ಹಾರೈಕೆ ನಿಮಗಿರಲಿ. ನಿಮ್ಮೆಲ್ಲ ಆಸೆ ಕನಸುಗಳನ್ನು ಆ ದೇವರು ಪೂರೈಸಲಿ. ನಿಮ್ಮೆಲ್ಲರ ಬಾಳಿಗೆ ಶುಭವಾಗಲಿ. ಧನ್ಯವಾದಗಳು. ಪ್ರೀತಿಯಿಂದ ಶ್ರೀದೇವಿ, ತುಮಕೂರು.